ಬಹಳ ಆತಂಕ ಆಗುತ್ತೆ ಮೇಡಮ್, ಬಹಳ ಸೂಕ್ಷ್ಮ ವಿಚಾರ ಇದು. ಯಾಕೆ ಹೀಗಾಗ್ತಾ ಇದೆ? ಅಪ್ರಾಪ್ತ ಬಾಲ ಗರ್ಭಿಣಿಯರ ಸಂಖ್ಯೆ ಹೆಚ್ಚಾಗೋದಕ್ಕೆ ಕಾರಣ ಏನು ಅಂತ ಅನ್ಸುತ್ತೆ?
ಒಂದು ಬಾಲ ವಿವಾಹ ಇದೆ ಅಂಡ್ ಬ್ಯಾಂಗ್ಳೂರ್ ಟಾಪ್ಸ್, ಬ್ಯಾಂಗ್ಳೂರ್ನಲ್ಲಿನೇ ಜಾಸ್ತಿ ಇದ್ದಾರೆ. ಎರಡನೇದು ಮಕ್ಕಳ ಮೇಲೆ ಆಗ್ತಾ ಇರೋ ಲೈಂಗಿಕ ಶೋಷಣೆ ಕೂಡ. ಯಾಕಂದ್ರೆ ಇವಾಗ ನಾವು ನೋಡಿದ್ರೆ ಆ ಒಂದು ಲೆಕ್ಕ Karnataka State Legal Services Authority ಅವರು ವಿಕ್ಟಮ್ ಪ್ರೊಟೆಕ್ಷನ್ ಮತ್ತೆ ವಿಕ್ಟಮ್ ಕಾಂಪನ್ಸೇಷನ್ ಅಂತ ಒಂದು ಕಾಂಪನ್ಸೇಷನ್ ಕೊಡ್ತಾರೆ.
ಓಕೆ.
ಅದರಲ್ಲಿ ನೋಡಿದ್ರೆ ಸುಮಾರು 5.4 ಕೋಟಿ 584 ಮಕ್ಕಳಿಗೆ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಅವ್ರು ಯಾರ ಮೇಲೆ ಲೈಂಗಿಕ ಶೋಷಣೆ ಆಗಿದೆ, ರೇಪ್ ಆಗಿದೆ, ಅವ್ರಿಗೆ ಇವರು ಈ ಕಾಂಪನ್ಸೇಷನ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಸೊ ಈ ಎರಡು ವಿಚಾರನೂ ನಾವು ನೋಡಬೇಕಾಗಿರುತ್ತೆ.
ಹ್ಮ್
ಒಂದು ಚೈಲ್ಡ್ ಮ್ಯಾರೇಜಸ್, ಬಾಲ ವಿವಾಹ ಏನಾಗ್ತಾ ಇದೆ.
ಹ್ಮ್
ಎರಡನೇದು ಮಕ್ಕಳ ಮೇಲೆ ಆಗ್ತಾ ಇರೋ ಲೈಂಗಿಕ ಶೋಷಣೆ. 80 to 85% ಈ ಮಕ್ಕಳ ಮೇಲೆ ಲೈಂಗಿಕ ಶೋಷಣೆ ಮನೆಯವರಿಂದಾನೇ ಆಗ್ತಾ ಇರುತ್ತೆ, ಗೊತ್ತಿರೋರಿಂದಾನೇ ಆಗ್ತಾ ಇರುತ್ತೆ. ಮತ್ತೆ ನಮ್ಮ ಸಮಾಜದಲ್ಲಿ ಇದ್ರ ಬಗ್ಗೆ ಆಚೆ ಮಾತಾಡಬಾರದು, ಕಂಪ್ಲೇಂಟ್ ಕೊಡಬಾರದು, ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ ಅಂತ ಯಾರಿಗೂ ಪನಿಷ್ಮೆಂಟ್ ಕೊಡಬಾರದು. ಈಗ ಅವನು ಯಾರು ರೇಪ್ ಮಾಡಿದ್ದಾರೆ, ಬಲಾತ್ಕಾರ ಮಾಡಿದ್ದಾರೆ, ಅವ್ರ ಜೊತೆನೆ ಮದ್ವೆ ಮಾಡ್ಕೊಂಡು ಎಲ್ಲ ಸಮಾಧಾನವಾಗಿ ಅಲ್ಲಿ ಮುಚ್ಚಿಟ್ ಬಿಡುವ ಅಂತಾನು ನಮ್ದು ಜಾಸ್ತಿ ಇವತ್ತು ಕೂಡ ಅದೇ ಒಂದು ಯೋಚನೆ ಇದೆ, ಅದೇ ಒಂದು ಮೈಂಡ್ ಸೆಟ್ ಇದೆ.
ಹ್ಮ್ ಹ್ಮ್
ಸೊ ಈ ಎರಡು ವಿಷಯಗಳನ್ನ ನಾವು ಗಮನದಲ್ಲಿ ಇಟ್ಕೋಬೇಕು. ಮೂರನೇದು, ನಾವು ನಮ್ಮ ಮಕ್ಕಳಿಗೆ, ಯುವಕರಿಗೆ ಸೆಕ್ಸ್ ಎಜುಕೇಶನ್ ಬಗ್ಗೆ ನಮ್ಮ ಶಾಲೆಗಳಲ್ಲಿ ಮಾತಾಡ್ತಾ ಇಲ್ಲ, ಅವ್ರಿಗೆ ಆ ಸೆಕ್ಸ್ ಎಜುಕೇಶನ್ ಕೊಡ್ತಾ ಇಲ್ಲ ನಾವು.
ಓಕೆ.
ಸೊ ಸುಮಾರು ಜನ ಎಕ್ಸ್ಪೆರಿಮೆಂಟ್ ಮಾಡೋದು, ಈ ಎಕ್ಸ್ಪೆರಿಮೆಂಟ್ ನಲ್ಲಿ ಕೂಡ ಈ ವಿಷಯಗಳು ಕಂಡು ಬರುತ್ತೆ ನಮಗೆ.
ಹ್ಮ್ ಹ್ಮ್
ನಾಲ್ಕನೇದು, ಬ್ಯಾಂಗ್ಳೂರ್ ಸಿಟಿ ಹೈಯೆಸ್ಟ್ ಇದೆ, ಯಾಕಂದ್ರೆ ಇಲ್ಲಿ ಮೈಗ್ರೆಂಟ್ ಲೇಬರ್ ಜಾಸ್ತಿ ಇದ್ದಾರೆ. ಅವ್ರು ಶಾಲೆ ಹೋಗ್ತಾ ಇದ್ದಾರಾ ಇಲ್ವಾ, ಅವ್ರ ಮಕ್ಳು ಶಾಲೆ ಹೋಗ್ತಾ ಇದ್ದಾರಾ ಇಲ್ವಾ, ಅದು ಒಂದು ದೊಡ್ಡ ಪ್ರಶ್ನೆ. ಯಾಕಂದ್ರೆ ಬೇರೆ ಬೇರೆ ಊರಿಂದ ಬಂದಿದ್ದಾರೆ, ಅವರು ನಮ್ಮ ಸರ್ಕಾರಿ ಶಾಲೆಗೆ ಹೋಗಲ್ಲ, ನನಗೆ ಭಾಷೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು.
ಹ್ಮ್
ಸೊ ಈ ವಿಷಯದಲ್ಲಿ ಈ ನಾಲ್ಕು ವಿಷಯನ ಗಮನದಲ್ಲಿ ಇಟ್ಕೋಬೇಕು. 2-3 ವರ್ಷ ಹಿಂದೆ ಕೂಡ ಒಂದು ಲೆಕ್ಕಾಂಶ ಎಜುಕೇಶನ್ ಡಿಪಾರ್ಟ್ಮೆಂಟ್ ಇಂದ ಬಂತು, child marriages are very high in Karnataka ಮತ್ತೆ Bangalore city tops it. So ಈ ವಿಷಯಗಳನ್ನ ನಾವು ನೋಡುವಾಗ ಒಂದೊಂದು ಇಲಾಖೆ ಕಂಪಾರ್ಟ್ಮೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರಾ, ಕನ್ವರ್ಜೆನ್ಸ್ ಇಲ್ದಿದ್ರೆ, ಕೋಆರ್ಡಿನೇಷನ್ ಇಲ್ದಿದ್ರೆ, ಮತ್ತೆ ಸಿವಿಲ್ ಸೊಸೈಟಿ ಆರ್ಗನೈಸೇಷನ್ಸ್ ಜೊತೆ ಕೆಲಸ ಮಾಡ್ತಾ ಇಲ್ಲ, ಅದು ನಾವು ಗ್ಯಾರಂಟಿಯಾಗಿ ಹೇಳಬಹುದು.
ಹ್ಮ್ ಹ್ಮ್ ಓಕೆ.
ಯಾಕಂದ್ರೆ ಅವ್ರು ತಿಳ್ಕೊಳ್ತಾರೆ ಇದು ನಮ್ಮ ಕಾರ್ಯಕ್ರಮ, ನಾವು ಮಾಡ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್
ಬಟ್ ನಮ್ಮ ಹತ್ರ ಅಷ್ಟು ಸ್ಟಾಫ್ ಇಲ್ಲ ಅಲ್ವಾ, ಸರ್ಕಾರ ಹತ್ರ ವೇಕೆನ್ಸೀಸ್ ಜಾಸ್ತಿ ಇದೆ, ಸ್ಟಾಫ್ ಕಮ್ಮಿ ಇದ್ದಾರೆ.
ಹ್ಮ್
ಈ ಪ್ರಾಬ್ಲಮ್ ಪಾಪ್ಯುಲೇಷನ್ ತುಂಬಾ ಜಾಸ್ತಿ ಇದೆ, ಅದನ್ನ ಹೇಗೆ ನಾವು ಅಡ್ರೆಸ್ ಮಾಡ್ಬೇಕು ಅದು ತುಂಬಾ ಮುಖ್ಯ.
ರೈಟ್ ಮೇಡಮ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.